ಐಪಿಎಲ್ 2025ನಲ್ಲಿ ಈ ಪ್ಲೇಯರ್ಗಳು ಹಾಫ್ ಐಪಿಎಲ್ನ ಮಿಸ್ ಮಾಡ್ಕೊಳ್ತಾರೆ. ಅದರಲ್ಲಿ ಆರ್ಸಿಬಿಯ ಬೌಲರ್ ಜೋಶ್ ಹೇಜಲ್ವುಡ್ ಕೂಡ ಹೌದು. ಇವರ ಬಗ್ಗೆ ಪೂರ್ತಿಯಾಗಿ ವಿಡಿಯೋ ಮಾಡಿದ್ದೀನಿ, ಹೋಗಿ ನನ್ನ ಚಾನಲಲ್ಲಿ ನೋಡಿ. ಹೌದು, ಜೋಶ್ ಹೇಜಲ್ವುಡ್ 7 ಅಥವಾ 8 ಪಂದ್ಯಗಳಲ್ಲಿ ಮಿಸ್ ಆಗುವ ಸಾಧ್ಯತೆ ಇದೆ IPL 2025. Jasprit Bumrah, ಹೌದು, ಚಾಂಪಿಯನ್ಸ್ ಟ್ರೋಫಿಯಿಂದ ಔಟ್ ಆಗಿದ್ದಂಥ ಬುಮ್ರಾ ಐಪಿಎಲ್ ಕೂಡ ಮಿಸ್ ಮಾಡ್ಕೊಳ್ತಾರೆ ಹಾಫ್. ಹೌದು, 7 ಅಥವಾ 8 ಪಂದ್ಯಗಳಿಂದ ಬುಮ್ರಾ ಕೂಡ ಹೊರಗುಳಿಯುವ ಸಾಧ್ಯತೆ ಹೆಚ್ಚು ಇದೆ. ಇನ್ನೂ ಇಂಜುರಿಯಿಂದ ರಿಕವರ್ ಆಗಿಲ್ಲ ಜಸ್ಪ್ರೀತ್ ಬುಮ್ರಾ ಅವರು. ಮುಂಬೈಗೆ ದೊಡ್ಡ ಹೊಡೆತನೇ. ಹಾಗೂ ನಾಯಕ ಆಗಿರುವಂತಹ ಹಾರ್ದಿಕ್ ಪಾಂಡ್ಯ ಕೂಡ ಕೇವಲ ಒಂದು ಪಂದ್ಯದಿಂದ ಹೊರಗುಳಿಯಲಿದ್ದಾರೆ. ಹೌದು, ಕಳೆದ ಸೀಸನ್ ಐಪಿಎಲ್ನಲ್ಲಿ ಸ್ಲೋವರ್ ಓವರ್ ರೇಟ್ ಮಾಡಿದ್ರಿಂದ ಈ ಸಲದ ಮೊದಲನೇ ಮ್ಯಾಚಿಂದ ಹಾರ್ದಿಕ್ ಪಾಂಡ್ಯ ಹೊರಗೆ ಉಳಿಯುತ್ತಾರೆ. ಮಯಾಂಕ್ ಯಾದವ್, ಹೌದು, ಲಕ್ನೋನ ಸೂಪರ್ ಬೌಲರ್ ಆಗಿರುವಂತಹ ಮಯಾಂಕ್ ಯಾದವ್ ಕೂಡ 6ರಿಂದ 7 ಪಂದ್ಯ ಮಿಸ್ ಮಾಡಿಕೊಳ್ಳಲಿದ್ದಾರೆ. ಇವರಿಗೂ ಕೂಡ ಇಂಜುರಿ ಸಮಸ್ಯೆ ಕಾಡುತ್ತಿದೆ. ಸೂಪರಾಗಿ 150+ ಸ್ಪೀಡ್ನಲ್ಲಿ ಬೌಲಿಂಗ್ ಮಾಡ್ತಾರೆ ಮಯಾಂಕ್ ಯಾದವ್. ಮಿಚೆಲ್ ಮಾರ್ಷ್, ಹೌದು, ಆಸ್ಟ್ರೇಲಿಯಾದ ಸ್ಫೋಟಕ ಬ್ಯಾಟ್ಸ್ಮನ್. ಇವರು ಕೂಡ ಈಗ ಇಂಜುರಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಸೊ ಇವರು ಕೂಡ ಹಾಫ್ ಆಫ್ the season ಐಪಿಎಲ್ನಲ್ಲಿ miss ಮಾಡಿಕೊಳ್ತಾರೆ ಪಂದ್ಯದಲ್ಲಿ. ಈ ಎಲ್ಲ ಪ್ಲೇಯರ್ಗಳು ಐಪಿಎಲ್ನಲ್ಲಿ ಸೂಪರ್ ಸ್ಟಾರ್ ಆದಂಥವ್ರೆ. ಹೌದು, ಒಬ್ಬರಿಗಿಂತ ಒಬ್ಬರು ತಮ್ಮ ತಂಡಕ್ಕೆ ತುಂಬಾ ಉಪಯುಕ್ತವಾದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಕಮಾಲ್ ಮಾಡಿದ್ದಾರೆ. ಅವರ ಅವರ ತಂಡಕ್ಕೆ ಇವರು ಲಭ್ಯವಿಲ್ಲದೇ ಇರುವುದು ತುಂಬಾ ದೊಡ್ಡ ಹೊಡೆತ ಬೀಳುತ್ತದೆ ಅಂತಲೇ ಹೇಳಬೇಕು. ಸೊ ಯಾರು ಆದಷ್ಟು ಬೇಗ ರಿಕವರ್ ಆಗ್ತಾರೆ ಅಂತ ಕಾದು ನೋಡಬೇಕು.